ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದಿನ ಸಂಚಿಕೆಯಲ್ಲಿ ನಿಮ್ಮ ಹುಡುಗ ನಿಮ್ಮ ಮಾತು ಕೇಳಬೇಕು ಅಥವಾ ಹುಡುಗಿ ನಿಮ್ಮ ಮಾತು ಕೇಳಬೇಕು ಎಂದರೆ, ಅಥವಾ ನೀವು ಅವರನ್ನು ಮದುವೆಯಾಗಬೇಕು ಎಂದು ಇಷ್ಟಪಟ್ಟಿದ್ದರೆ, ಹುಡುಗ ಹುಡುಗಿ ಇಬ್ಬರು ಇಷ್ಟಪಟ್ಟು ಮದುವೆಗೆ ವಿನಾಕಾರಣ ಕಾರಣಗಳು ಅಡ್ಡ ಬರ್ತಾ ಇದ್ದರೆ ಈ ಒಂದು ತಂತ್ರವನ್ನು ಮಾಡಿ. ಈ ತಂತ್ರವನ್ನು ಮಾಡುವಾಗ ಯಾರಿಗೂ ಹೇಳಬಾರದು, ಯಾರೂ ಸಹ ನೋಡಬಾರದು, ಹಾಗೆ ಈ ಒಂದು ತಂತ್ರವನ್ನು ಮಾಡಬೇಕು. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಶುಕ್ರವಾರ ಮಾಡಿದಲ್ಲಿ ನಿಮಗೆ ಶುಭವಾಗುವುದು. ಅದು ಹೇಗೆ ಮಾಡಬೇಕು ಮತ್ತು ಯಾವಾಗ ಮಾಡಬೇಕು ತಿಳಿಯೋಣ ಬನ್ನಿ. ಇದನ್ನು ಮಾಡುವ ಸಮಯ ಬಂದು ವೀಕ್ಷಕರೇ, ಬೆಳಗ್ಗಿನ ಜಾವ ನೀವು ಸ್ನಾನವನ್ನೆಲ್ಲ ಮುಗಿಸಿ, ನಿತ್ಯಕರ್ಮವನ್ನೆಲ್ಲ ಮುಗಿಸಿ ಈ ಒಂದು ಪೂಜೆಯನ್ನು ಮಾಡಿ. ಅಂದರೆ ನೀವು ಇಷ್ಟಪಟ್ಟ ಹುಡುಗಿಯನ್ನು ಅಥವಾ ಹುಡುಗನನ್ನು ನಿಮ್ಮಂತೆ ಮಾಡಿಕೊಳ್ಳಬಹುದು. ಅಂದರೆ ನೀವು ಅವರನ್ನು ಮದುವೆಯಾಗಬಹುದು. ಅದು ಹೇಗೆ ಅಂತ ನೋಡಿ ವೀಕ್ಷಕರೇ, ಗಮನವಿಟ್ಟು. ಮೊದಲಿಗೆ ಎರಡು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ. ಆ ಎರಡು ಅರಿಶಿಣದ ಕೊಂಬಿಗೆ ಅರಿಶಿಣ ದಾರದಿಂದ ಕಟ್ಟಿಕೊಳ್ಳಿ. ಕಟ್ಟಿಕೊಂಡ ನಂತರ ವೀಕ್ಷಕರೇ, ಈ ಒಂದು ತಾಮ್ರದ ಚೊಂಬಿನಲ್ಲಿ ಒಂದು ಚೊಂಬು ನೀರು ತೆಗೆದುಕೊಳ್ಳಿ. ಆ ನೀರಿನ ಒಳಗಡೆ ಈ 1 ರೂಪಾಯಿ ಕಾಯನನ್ನು ಹಾಕಿ. 1 ರೂಪಾಯಿ ಆದರೂ ಸರಿ, 5 ರೂಪಾಯಿ ಆದರೂ ಸರಿ ವೀಕ್ಷಕರೇ, ಆ ನೀರಿನ ಒಳಗಡೆ ಈ ಕಾಯನನ್ನು ಹಾಕಿ. ಹಾಕುವ ಮೊದಲು ನಿಮ್ಮ ಕುಲದೇವರನ್ನು ಪ್ರಾರ್ಥಿಸಿಕೊಂಡು ಆ ನೀರಿನಲ್ಲಿ ಹಾಕಿ. ಹಾಕಿ ಆದ ನಂತರ ಈ ಒಂದು ಅರಿಶಿಣದ ಕೊಂಬನ್ನು ಆ ತಪ್ಪಲಿಗೆ ಕಟ್ಟಬೇಕು. ಅಂದರೆ ತಾಮ್ರದ ಚೊಂಬಿಗೆ ಈ ಅರಿಶಿಣದ ಕೊಂಬನ್ನು ಕಟ್ಟಿ ವೀಕ್ಷಕರೇ. ಕಟ್ಟುವಾಗ ನೀವು ಈ ಒಂದು ಮಂತ್ರವನ್ನು ಪಠನೆ ಮಾಡಿ. ಡಿಸ್ಪ್ಲೇ ಮೇಲೆ ಬರ್ತಾ ಇರುವ ಒಂದು ಮಂತ್ರವನ್ನು ಪಠಿಸಿ ಈ ಒಂದು ದಾರವನ್ನು ಆ ತಾಮ್ರದ ಚೊಂಬಿಗೆ ಕಟ್ಟಿ ವೀಕ್ಷಕರೇ. ಇದಾದ ನಂತರ ಆ ತಾಮ್ರದ ಚೊಂಬಿಗೆ ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಅಕ್ಷತೆಯನ್ನು ಹಾಕಿ. ಇಷ್ಟೆಲ್ಲ ಆದ ನಂತರ ಈ ಎಲ್ಲ ಕ್ರಿಯೆಯನ್ನು ನೀವು ದೇವರ ಕೋಣೆಯಲ್ಲಿ ಕುಳಿತು ಮಾಡಬೇಕು. ಇದಿಷ್ಟು ಆದ ನಂತರ ಮತ್ತೆ ಆ ಒಂದು ಕಾಯನನ್ನು ತೆಗೆದು ವೀಕ್ಷಕರೇ, ಹಳದಿ ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ಕಟ್ಟುವ ಮೊದಲು ನಿಮ್ಮ ಹುಡುಗಿಯ ಹೆಸರನ್ನು 108 ಬಾರಿ ಮನಸ್ಸಿನಲ್ಲಿ ಜಪ ಮಾಡಬೇಕು. ಆ ಒಂದು ಮಂತ್ರವನ್ನು ಸಹ ಪಠಿಸಬೇಕು. ಪಠಿಸಿ ಆದ ನಂತರ ಆ ಒಂದು ಕಾಣಿಕೆಯನ್ನು ನೀವು ನಿಮ್ಮ ಇಷ್ಟ ದೇವರ ಫೋಟೋ ಮೇಲೆ ಇಡಿ ವೀಕ್ಷಕರೇ, ಅಥವಾ ಎದುರುಗಡೆ ಇಡಬೇಕು. ಇದೆಲ್ಲ ಆದ ನಂತರ ನೀವು ಆ ಒಂದು ತಾಮ್ರದ ಚೊಂಬಿನಲ್ಲಿರುವಂಥ ನೀರನ್ನು ತೆಂಗಿನ ಮರಕ್ಕೆ ಹಾಕಿ ಮತ್ತು ಈ ಅರಿಶಿಣದ ಕೊಂಬನ್ನು ಎಕ್ಕದ ಗಿಡಕ್ಕೆ ಕಟ್ಟಿ ನಮಸ್ಕಾರ ಮಾಡಿ ಬನ್ನಿ ವೀಕ್ಷಕರೇ. ಆಗ ನೋಡಿ, ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗುತ್ತಾರೆ. ಇನ್ನೂ ಹೆಚ್ಚಿನ ವಿಷಯದ ಬಗ್ಗೆ ತಿಳಿಯಲು ನಮ್ಮ ಗುರುಗಳಿಗೆ ಕಾಲ್ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.